ಬಸ್ನಲ್ಲಿ ಕುಡುಕನ ಗಲಾಟೆ, ಕಂಠಪೂರ್ತಿ ಮದ್ಯ ಸೇವಿಸಿ ಬಸ್ ಏರಿದ ಪ್ರಯಾಣಿಕ.
ಆಯ್ತು ಆಯ್ತು ಆಯ್ತು, ಮಾತಾಡಲ್ಲ ನಮ್ಮ ಮಾತಾಡ. ನಿಮ್ ಕೂಡ ಏನಾದ್ರು ಮನೆ ತರದಲ್ಲಿ ಮಾತಾಡಿದ್ವಿ ನಾವು, ನಿಂಗೆ ಸಂಬಂಧ ಇದೆ. ಒಂದ್ 90 ಕುಡ್ಕೊಂಡು ಏನ್ ಮಾತಾಡ್ಬೇಡ್ರಿ. ವಾಟ್ಸಪ್ ಅಲ್ಲಿ ಹಾಕು, ಫೇಸ್ಬುಕ್ ಅಲ್ಲಿ ಹಾಕು.
ಬಸ್ನಲ್ಲಿ ಗಲಾಟೆ ಮಾಡಿದ ಘಟನೆ ಕಾರವಾರ ಅಂಕೋಲಾಕ್ಕೆ ತೆರಳುವ ಬಸ್ನಲ್ಲಿ ಈ ಘಟನೆ ನಡೆದಿದೆ. ಕಂಠಪೂರ್ತಿ ಕುಡಿದು ಕಾರವಾರದಿಂದ ಬಸ್ ಏರಿದ ಪ್ರಯಾಣಿಕ ಕಾರವಾರದ ಹಣ್ಣಿನ ವ್ಯಾಪಾರಿ ಆನಂದ್ ಗಾಂವ್ಕರ್ ಎಂಬುವನು ಕುಡಿದ ಮತ್ತಿನಲ್ಲಿ ಪ್ರಯಾಣಿಕರು ಹಾಗೂ ನಿರ್ವಾಹನ ಮೇಲೆ ಎರಗಿ ಗಲಾಟೆ ಮಾಡಿದ್ದಾನೆ. ಅಲ್ಲದೆ ಕುಡಿದು ತೂರಾಡಿ ಮಹಿಳಾ ಪ್ರಯಾಣಿಕರ ಮೇಲೆ ಬಿದ್ದಿದ್ದು, ಕೇಳಲು ಹೋದವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಇದರಿಂದ ಬಸ್ ಪ್ರಯಾಣಿಕರು ಭೀತಿಗೊಳಗಾಗಿದ್ದು, ಈತನ ವಿರುದ್ಧ ಪೊಲೀಸರು ಕ್ರಮ ಕೈಗೊಳ್ಳುವಂತೆ ಪ್ರಯಾಣಿಕರು ಆಗ್ರಹಿಸಿದ್ದಾರೆ.
ಅಲ್ಲಿ ನಾ ಬಂದಿದೆ, ನೀನು ಆಧಾರ್ ಕಾರ್ಡ್ ಕುತ್ಕೊಂಡು ಸಿದ್ದರಾಮಯ್ಯ ಬಸ್ಸಿಗೆ ಬಂದಿದೆ, ಆದ್ರೆ ದುಡ್ಡು ಕಟ್ಕೊಂಡ್ ಬಂದಿದೆ. ನಿಂದೇನಿದೆ? ನಿಂದೇನಿದೆ? ನಿನ್ ಪುಕ್ಕೆಟ್ ಕುಟ್ಕೊಂಡ್ ಬಂದಿದೆ, ಅವ್ನ್ ಪುಕ್ಕೆಟ್ ಬರ್ತೇ ಊರಲ್ಲ. ಹೋಗ್. ಏ, ಬೆಸ್ಟ್. ಏ, ಎಲ್ಲ ಏ, ನಿನ್ ಮೊನ್ನೆ ಮೊಬೈಲ್ ಇಟ್ಕೊಳ್ಳೋ. ಆಯ್ತು ಆಯ್ತು ಆಯ್ತು, ನಾವು ಆಯ್ತು ಆಯ್ತು ಆಯ್ತು, ಮಾತಾಡಲ್ಲ ನಮ್ಮ ಮಾತಾಡ. ನಿಮ್ ಕೂಡ ಏನಾದ್ರು ಮನೆ ತರದಲ್ಲಿ ಮಾತಾಡಿದ್ವಿ ನಾವು, ನಿಂಗೆ ಸಂಬಂಧ ಇದೆ. ಒಂದ್ 90 ಕುಡ್ಕೊಂಡು ಏನ್ ಮಾತಾಡ್ಬೇಡ್ರಿ. ವಾಟ್ಸಪ್ ಅಲ್ಲಿ ಹಾಕು, ಫೇಸ್ಬುಕ್ ಅಲ್ಲಿ ಹಾಕು. ನಾನಿದ್ದೀನಿ ನಿಮ್ಮ ಹತ್ರ ಬೇಡ, ನಾನ್ ಫೇಸ್ಬುಕ್ ಅಲ್ಲಿ ಇದ್ದೀನಿ, ಮಾತಾಡು. ಇಂದಾಯ್ತಾ ನಾಳೆಗೆ ಸುಮ್ನುಳಿ. ನಿಮ್ ಕೂಡ ಮಾತಾಡಿ, ನಾನು ನಿಮ್ ಮನೆ ಸ್ಥಾನದಲ್ಲಿ ಮಾತಾಡಿದೆ. ಏ ಏ ಜನ ಉಳಿಲ್ಲ ಅಣ್ಣ ಬಿಡಿ. ನಿಮ್ದೇನ್ ಮನೆ ಸ್ಥಾನದಲ್ಲಿ ಮಾತಾಡಿದ್ದೆ ನಾನು. ನೀ ಕೊಡು, ನೀ ಕೊಟ್ಟು ನಿನ್ ಕೂಡ ಜಗಳ ಮಾಡಿ ನಾನು ಟಿಕೆಟ್ ತೆಗ್ದೆ, ಟಿಕೆಟ್ ಇದೆ ನನ್ನ ಹತ್ರ. ನಿನ್ ಕೂಡ ಏನಾದ್ರು ಮಾತಾಡಿದೆ, ನಿಮ್ಮನೆ ಬಗ್ಗೆ ಏನಾದ್ರು ಮಾತಾಡಿ, ಅದು ಯೂಟ್ಯೂಬ್ ಅಲ್ಲಿ ಇದು ಮಾಡೋದ್ ಬೇಡ ನಂಗೆ. ನಾನು ನಿನ್ ನೀನ್ ಸಾಕಾಗಿದೆ.